M K Doddi police ಠಾಣೆಯಲ್ಲಿ ಲಾಕಪ್ ಡೆತ್ ಆಗಿತ್ತು. ಈ ಲಾಕಪ್ ಡೆತ್ಗೆ ಸಂಬಂಧಪಟ್ಟಂತೆ ಓರ್ವ ಎಎಸ್ಐ ಸೇರಿದಂತೆ ಮೂವರು ಪೇದೆಗಳನ್ನು ಸೇರಿಸಿ ನಾಲ್ಕು ಮಂದಿಯನ್ನ ಅಮಾನತುಪಡಿಸಲಾಗಿದೆ. ಹೀಗೆಂದು ಅಂದಿನ ರಾಮನಗರ, ಇಂದಿನ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶ್ರೀನಿವಾಸ್ ಗೌಡರವರು ಮಾಹಿತಿ ನೀಡಿದ್ದಾರೆ. ಎಸ್ ಇದೇ ತಿಂಗಳ ಅಂದ್ರೆ ಆಗಸ್ಟ್ ತಿಂಗಳ ಇಪ್ಪತ್ತನೇ ತಾರೀಕಿನಂದು ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ದುಂಡನಹಳ್ಳಿ ಗ್ರಾಮದ ರಮೇಶ್ ಎಂಬ ಹತ್ತಿರ ಹತ್ತಿರ ಅರವತ್ತು ವರ್ಷದ ವ್ಯಕ್ತಿಯೋರ್ವ ಟಾಯ್ಲೆಟ್ನಲ್ಲಿ ನೇಣಿಗೆ ಶರಣಾಗಿದ್ದ. ಆತನನ್ನು ಕೋರ್ಟಿಗೆ ಹಾಜರುಪಡಿಸಿ ಕೋರ್ಟಿನಿಂದ ವಿಚಾರಣೆಗೆ ಪೊಲೀಸ್ ಸ್ಟೇಷನ್ಗೆ ಕರೆತಂದಿದ್ದು, ಅದೇ ದಿನ ಅಂದ್ರೆ ಇಪ್ಪತ್ತನೇ ತಾರೀಕಿನಂದು ಆತನನ್ನು ಮತ್ತೆ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಬೇಕಾಗಿತ್ತು. ಅಷ್ಟರಲ್ಲಿ ಆತ ಯಾವ ರೀತಿಯಿಂದ ಎಂದು ಗೊತ್ತಿಲ್ಲ, ಅಂದ್ರೆ ಯಾವ ಜಿಗುಪ್ಸೆಯಿಂದ ಏನಾದ್ರೂ ಅವನು ಆತ್ಮಹತ್ಯೆ ಮಾಡಿಕೊಂಡನ ಅಥವಾ ಬೇರೆ ಇನ್ನೇನಾದ್ರೂ ಇದೆಯಾ, ಅದನ್ನ ಮುಂದಿನ ದಿನಗಳಲ್ಲಿ ಹೇಳ್ಬೇಕಾಗುತ್ತೆ. ಕಾರಣ ಏನಪ್ಪಾ ಅಂತಂದ್ರೆ ಈ ಕೇಸನ್ನ ಈಗಾಗಲೇ ಶ್ರೀನಿವಾಸ್ ಗೌಡರು ಸಿ I ಡಿಗೆ ವಹಿಸಿದ್ದಾರೆ. ಹಾಗಾಗಿ ಸಿ I D ಅವರು ಇಷ್ಟು ದಿವಸಗಳಾದ್ರೂ ಇನ್ನೂ ಎಂ ಕೆ ದೊಡ್ಡಿ ಪೊಲೀಸ್ ಠಾಣೆಗೆ ಕಾಲಿಟ್ಟಿಲ್ಲ. ಬಹುತೇಕ ಸೋಮವಾರ ಬರ್ತಾರೆ ಎಂಬ ಮಾಹಿತಿ ಇದೆ. ಆ ಹಿನ್ನೆಲೆಯಲ್ಲಿ ಸಿ I ಡಿಯ ವಿಚಾರಣೆಯ ನಂತರ ಏನಾಗುತ್ತೆ ಅಂತ ನೋಡ್ಬೇಕಾಗುತ್ತೆ. ಈಗ ಪ್ರಥಮವಾಗಿ ನಾಲ್ಕು ಜನ ಒಟ್ಟು ಅಲ್ಲಿ ಲಾಕಪ್ ಗಾರ್ಡ್ಗಳು ಅಂತ ಇರ್ತಾರೆ. ಠಾಣೆಯಲ್ಲಿ ಲಾಕಪ್ ಇರುವಂತ ಸಂದರ್ಭದಲ್ಲಿ ಆ ಲಾಕಪ್ನಲ್ಲಿ ವಿಚಾರಣಾಧೀನ ಕೈದಿಗಳಿದ್ದಂತ ಸಂದರ್ಭದಲ್ಲಿ ನಾಲ್ಕು ಜನ ಪಿ ಸಿಗಳು ಅಂದ್ರೆ ಪೇದೆಗಳನ್ನ ಓರ್ವ ಮೇಲಧಿಕಾರಿಯನ್ನ ನೇಮಿಸಿರ್ತಾರೆ. ಅದರಲ್ಲಿ ಎ ಎಸ್ ಐ ನಾಗರಾಜು ಎಂಬ ಎ ಎಸ್ ಐ ಹಾಗೂ ಇನ್ನಿತರ ನಾಲ್ಕು ಮಂದಿಯನ್ನ ಅಲ್ಲಿ ಲಾಕಪ್ ಗಾರ್ಡ್ಗಳೆಂದೇ ನೇಮಿಸಿರ್ತಾರೆ. ಅಂದು ಅಂದ್ರೆ ಹತ್ತೊಂಬತ್ತನೇ ತಾರೀಕು ಸಂಜೆ ರಾತ್ರಿ ಡ್ಯೂಟಿಯನ್ನು ಇವರು ಮಾಡ್ತಿರ್ತಾರೆ. ಆದ್ರೆ ಎಲ್ಲ ಒಂದ್ ಕಡೆ ಒಳ ಒಳಗೇನೆ ಅವ್ರದೇ ಆದಂತ ಒಂದು ಟೈಮಿಂಗ್ಸ್ ನ ಮೆನ್ಷನ್ ಮಾಡ್ಕೊಂಡಿರ್ತಾರೆ. ನಾನು ಎರಡು ಗಂಟೆ ಅಥವಾ ಮೂರು ಗಂಟೆ ಡ್ಯೂಟಿ ಮಾಡ್ತೀನಿ, ಇನ್ ಮೂವರು ಮಲಗಿರ್ಲಿ, ನಾನ್ ಮೂರು ಗಂಟೆ ಮಾಡ್ತೀನಿ, ಇನ್ ಮೂವರು ಮಲಗಿರ್ಲಿ ಅನ್ನುವಂಥ ದೃಷ್ಟಿಯಿಂದ. ಹಾಗಾಗಿ ಇವರೆಲ್ಲರನ್ನ ಕೆಲವರನ್ನ ಬಚಾವ್ ಮಾಡಿದ್ದು ಠಾಣಾಧಿಕಾರಿ ಸಹನಾ ಪಾಟೀಲ್ ಅವ್ರನ್ನ ಸೇರಿದಂತೆ ಇನ್ನೋರ್ವ ನಾಲ್ಕು ಜನದಲ್ಲಿ ಪಿ ಸಿಗಳಲ್ಲಿ ಓರ್ವನನ್ನ ಬಚಾವ್ ಮಾಡಿದ್ದು ಇದೇ ಸಿಸಿಟಿವಿ ಎಂಬ ಮಾಹಿತಿ ಇದೆ. ಕಾರಣ ಏನಪ್ಪಾ ಅಂತ ಅಂದ್ರೆ ಓರ್ವ ವ್ಯಕ್ತಿ ಅಂದ್ರೆ ಓರ್ವ ಪೇದೆ ಮೂರು ಗಂಟೆ ಅಥವಾ ಎರಡು ಗಂಟೆಗಳ ಕಾಲ ಅವನೇನು ಡ್ಯೂಟಿ ಮಾಡ್ಬೇಕಾಗಿತ್ತು ಆ ಡ್ಯೂಟಿಯನ್ನ ಮಾಡಿ ಆತ ನಿದ್ರೆಗೆ ಜಾರ್ತಾನೆ. ಉಳಿದಂತ ನೆಕ್ಸ್ಟ್ ಇದ್ದಂತ ಪಿ ಪಿ ಸಿ ಒಬ್ರು ಮಾಡು ಕರ್ತವ್ಯನ ನಿರ್ವಹಿಸಬೇಕಾಗಿದ್ದಾರೆ, ಆದ್ರೂ ಅವರು ಸಹ ಮಲಗಿರ್ತಾರೆ. ಆ ಲೋಪದೋಷವು ಕಂಡು ಬಂದಿರೋದ್ರಿಂದ ಈ ಓರ್ವನನ್ನ ಓರ್ವ ಬಚಾವಾಗಿದ್ದಾನೆ ಎಂಬ ಮಾಹಿತಿಯು ನಮ್ಗೆ ನಮ್ಗೆ ಅಧಿಕಾರಿಗಳ ಬಲ್ಲ ಅಧಿಕಾರಿಗಳ ಮೂಲಕ ಮಾಹಿತಿ ದೊರಕಿದೆ. ಒಟ್ಟಾರೆ ಎ ಎಸ್ I Nagaraju, Basavaprabhu, Pratap ಮತ್ತು ಲಕ್ಷ್ಮೀನಾರಾಯಣ್ ಎಂಬ ನಾಲ್ಕು ಜನ ಈಗ ಅಮಾನತಿನಲ್ಲಿದ್ದಾರೆ. ಸಿಸಿಟಿವಿ ಠಾಣಾಧಿಕಾರಿಯನ್ನ ಮತ್ತೆ ಮತ್ತೋರ್ವ ಪೇದೆಯನ್ನ ಬಚಾವ್ ಮಾಡಿದೆ. ಸಿಐಡಿ ಬಂದ ನಂತರ ಏನಾಗುತ್ತೆ ಈ ವಿಚಾರಣೆ ಇಲ್ಲಿಗೆ ಬರ್ತದೆ. ಆತ ನಿಜಕ್ಕೂ ಆತ್ಮಹತ್ಯೆ ಮಾಡ್ಕೊಂಡಿದ್ದೆ ಹೌದಾ? ಆತ್ಮಹತ್ಯೆನ ಯಾಕೆ ಮಾಡ್ಕೊಂಡ, ಹೇಗೆ ಮಾಡ್ಕೊಂಡ, ಎಲ್ಲವನ್ನು ಸಿ I ಡಿಯ ನಂತರ ಅಥವಾ ನಮ್ಮ ಪೊಲೀಸ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಶ್ರೀನಿವಾಸ್ ಗೌಡರು ಏನು ಮಾಹಿತಿಯನ್ನು ಮುಂದಿನ ದಿನಗಳಲ್ಲಿ ನೀಡ್ತಾರೆ, ಇವೆಲ್ಲದರ ಮಾಹಿತಿಯನ್ನು ಮತ್ತೆ ತಮ್ಮ ಮುಂದೆ ನೀಡ್ತೇನೆ. ಮತ್ತೊಮ್ಮೆ ಮತ್ತೊಂದು ವಿಚಾರವಾಗಿ ತಮ್ಮ ಮುಂದೆ. ನಮಸ್ಕಾರ.